ನಾನೀ ಊರ ಮಾಲಿಗೌಡ, ಇಲ್ಲಿ ನನ್ನದೇ ಸರ್ವಾಧಿಕಾರ. ಈ ಊರಿಗೆ ಗೌಡ್ರಿ ನಾನು. ಗೌಡಿಕೆ ಅಂದ್ರೆ ಹೆಂಗಿರ್ಬೇಕು ನೋಡವನವನ್ ದಾರಿ ಮೇಲೆ ಹೊಂಟ್ರಿ ಹೆಣ್ಮಕ್ಳು ತಲೆ ಶಾಲೆಗೆ ಮಾಡಿ ಹೋಗ್ತಾರ. ಯಾಕೆ ಹೋಗ್ತಾರ? ಇಬ್ರು ಹೆಂಡ್ರನ್ನ ಮಾಡ್ಕೊಂಡಿನಿ ಗೌಡ, ಮತ್ತೊಬ್ಬಕಿ ನೋಡ್ಬಾರ್ದು ಅಂತ ಹೇಳಿ. ನಾನು ಇಬ್ಬರನ್ನ ಮದುವೆ ಆಗೀನಿ, ಇನ್ನುವರೆಗೂ ಜಗಳ ಆಗಿಲ್ಲ. ಯಾಕ? ಅಕ್ಕಿನ ಪಾಡಿಗೆ ಅಕ್ಕಿ ಮಕ್ಕೊಂತಾಳ, ಈಕಿನ ಪಾಡಿಗೆ ಈಕಿ ಮಕ್ಕೊಂತಾಳ, ನನ್ನ ಪಾಡಿಗೆ ನಾ ಮಕ್ಕೊಂತೀನಿ. ಅಂದಾಗ ಹೆಂಗ್ ಜಗಳ ಆಗುತ್ತ? ಅದು ಕೇಳು. ಇನ್ನೊಂದು ತರ್ಬೇಕನ್ನೋದು ಆಸೆ ಐತಿ ನನಗ. ಯಾಕ? ಬಂದಾಕಿನ ಆಕಿನ ಪಾಡಿಗೆ ಆಕಿ ಮಕ್ಕೊಂತಾಳ. ಅಂದಾಗ ನನ್ನಂತ ಸುಖಜೀವ ಯಾರ್ದ ಐತ್ರಿ? ಅವನು ನನ್ನ ಹತ್ರದವನವ್ರು ಎರಡು ಗುಂಡ್ಯಾ ಬಸ್ಯ ಅವ್ವ ಮಕ ಒಂದ್ ನಮೂನಿ ಮಾಡ್ಕೊಂಡ ಬರ್ತಾವು. ಯಾಕಲ್ಲೇ ಹಿಂಗ ಯಾಕಂದ್ರೆ ಹೆಣ್ಮಕ್ಳು ಜೋಡಿ ಜಗಳಾಡಿ ಬಂದಿನ್ರಿ ಅಂತಾರ. ಏನ್ ಮಾಡ್ಬೇಕು? ಯಾಕೆ ಜಗಳಾಡ್ತಿರ್ಲಿ, ನನ್ನಂಗ ಸುಖವಾಗಿರ್ರಿ ಅಂದ್ರೆ ಇರಾಕ್ ಆಗುದಿಲ್ರಿ ನಮಗ. ಯಾಕಂದ್ರ ನಿಮಗ್ ಮೂರ್ ಮೂರು ನಾಲ್ಕ್ ನಾಲ್ಕು ಇದ್ರು ಜಗಳ ಆಡಂಗಿಲ್ಲ. ಅನ್ನಕ್ಕೂ ಬಡ್ದಾಡ್ತಾವು, ಮಕ್ಕಳಾಕು ಬಡ್ದಾಡ್ತಾವು. ಇದು ಎಂತಾದ್ರಿ ಸಂಸಾರ? ನಂದೈತಿ ನೋಡ್ರಿ ಸಂಸಾರ. ನಾ ಒಟ್ಟ ಮಕ್ಕಳಂಗಿಲ್ಲ.
ಅಲ್ಲ ಮಾಲಕ ಇವ್ರನ್ನೆಲ್ಲ ಎತ್ತಿ ದಂಡಿಗೆ ಹೋಗಿ ಅಂದಾನ.
ಒಂದನ.
ಹೆಂಗ್ ಒಗ್ಯೋದು?
ಹಾ, ಒಂದೊಂದಾಗೇನ ಎರಡೆರಡು ಹೋಗ್ಯಾನ?
ಯಾವ್ಲೇ ಅವ ಹುಚ್ಚ ನನ್ನ ಮಗನ ಮೊಳಕಾಲ ಹಚ್ಚಿ ಮುರಿ ಒಂದ್ರಾಗ ಎರಡು ಮಾಡಿದೆ.
ಹ್ಮ್, ಚಲೋ ಐತಲ್ಲ.
ಬಾ, ಎರಡು ಕೈ ಒಂದೊಂದು ಹಿಡ್ಕೊಂಡು ಹೋಗಿ ನಡಿಯಲ್ಲಿ.
ಆಯ್ತು ತೋರೋ ಮರ.
ಯಾವ್ಲೇ ಬಂದು ಒದರಾಡ್ಬೇಕನವ.
ಹ್ಮ್, ಏನ್ ಬರೇ ಒದರಾಡದ ಮಾಡ್ತೈತ್ ಬಿಡೋ ಮಾರಾಯ. ಯಾ ಸುದ್ದಿರ್ತೈತಿ ಮಾಲಕ್ ಅಂತಾರ ಅವನಿಗೆ.
ಏ ಅನ್ಬೇಡ, ಅವನಂತ ಮನುಷ್ಯನ ಹುಡುಕ್ಯಾಡಿದ್ರು ಸಿಗುದಿಲ್ಲ.
ಯಾಕ ಹಂಗೆಂಗ್ ಸಿಗುದಿಲ್ಲ?
ದೇವ್ರು ದೇವ್ರ ಇದ್ದಂಗ್ಲೇ ಅವ.
ಹಂಗ್ಯಾಂಗ್ ದೇವ್ರು ನೋಡಾಕ ಅವ ಚಿಂಪಾಂಜಿ ಇದ್ದಂಗ ಅದಾನವ.
ಅಲ್ಲೋ ನಾವು ಒಮ್ಮೊಮ್ಮೆ ಮದುವೆ ಆದವ್ರು ದಿನ ಹೊತ್ತು ಮನಿಗೆ ಇರ್ಲಿಲ್ಲ, ಮುಂಜಾನೆ ಇರ್ಲಿ ದಿನದಾಗ ಒಂದ್ ದಿನ ಒಂದ್ ಟೈಮ್ದಾಗ ಜಗಳ ಆಗತೈತಿ ನಮಗೆ.
ಹ್ಮ್ ಹ್ಮ್, ಆಕೈತಪ್ಪ.
ಇಷ್ಟು ದಿನ ಕೆಲಸ ಮಾಡತ್ತೀವಿ ಇಲ್ಲಿ, ಇಬ್ರು ಹೆಂಡ್ರದಾರ ಅವಂಗ. ಒಂದ್ ದಿನ ಜಗಳ ಕೇಳೇನಿ ಅವ್ರ ಮನ್ಯಾಗ?
ಇಲ್ಲ ಇಲ್ಲ.
ಹಾ, ಮತ್ ದಿನ ಎಂಥ ಮನುಷ್ಯ ಆತೀನಿ. ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಟ್ಟಾನ, ತನ್ನ ಪಾಡಿಗೆ ತಾ ಇರ್ತಾನ, ಅದು ಇದು ಬಿಡ್ತಾನ.
ಹ್ಮ್
ಏನಾರೇ ಮನ್ಯಾಗ ಒಂದ್ ಸ್ವಲ್ಪ ಬಾಯ ಆದ್ರ ನಮ್ಮ ಮ್ಯಾಗ ಹಾರಾಡ್ತಾನಟ್ಟ.
ಅಷ್ಟ.
ಅದನ್ನ ಬಿಟ್ರೆ ಅವನ್ ಜಗಳ ಇಲ್ಲೋ ಅಂತ ದೇವ್ರಂತ ಮನುಷ್ಯ ಅವ, ಹೌದಿಲ್ಲ?
ಕರೆಗೂ ದೇವ್ರಪ್ಪ ಯಪ್ಪ.
ಬಾರಿ ಅವನ ಬಗ್ಗೆ ಇನ್ನೊಂದ್ಸಲ ಮಾತಾಡ್ಲಕ್ ಹೋಗ್ಬೇಡ.
ಅಯ್ಯೋ ಇಲ್ಲಪ್ಪ, ತಪ್ಪ ತಪ್ಪ.
ಹಾ, ನಿನಗೆ ಇನ್ನೊಂದ್ ವಿಷಯ ಗೊತ್ತೈತೇನ್ಲೆ?
ಯಾವ್ದು?
ಎಂತ ದೊಡ್ಡ ಮನಸ್ಸೈತಿಲೆ ಮಾಲಕಂದು.
ಹೆಂಗಪ್ಪ?
ಆಚೆ ಕಡೆ ಗಾಡಿ ನಿಂತೈತ್ಲೆ ಅದ, ನನಗ್ ಒಯ್ ಅಂದಿದ್ದ.
ಒಯ್ಬೇಕಿಲ್ಲ ಮಗನ, ಅದ್ರ ಇಂಜಿನ ಇಲ್ಲ.
ಏ ಒಯ್, ಅದಕ್ಕ ಒಯ್ ಅಂದನವ. ಅದಕ್ಕೆ ಇಂಜನ್ ಇರ್ಲಾರ್ದಕ್ಕ ಅವ ಏನ್ ಹೇಳಿದ ಮಾಲಕ, ಆ ಸೈಕಲ್ ಗತ್ಲೆ ಪ್ಯಾಡಲ್ ಕುಂಡ್ರಸು, ಚೈನ್ ಹಾಕಸು, ದಿನ ಕೆಲ್ಸಕ್ಕೆ ಹೋಗೋದು ಬರೋದು ಅದ್ರಾಗ ಮಾಡಂದ.
ಇನ್ನದ
ನನಗೆ ತಿಳಿಯೋದು ಆಲಾರ್ದಕ್ಕ ನಾ ಒಯ್ಯ ಅಂದೀನಿ. ಬೇಕಾದ್ರೆ ನೀವು ರಿಪೇರಿ ಮಾಡಿಸ್ಕೋತೀರ ಮಾಡಿಸ್ಕೋ.
ಬೇಡಪ್ಪ ಯಪ್ಪ, ಅದ್ರ ಸುದ್ದಿನೇ ಬೇಡ. ಟ್ರ್ಯಾಕ್ಟರ್ ಹೊಡ್ಯಾಕ್ ಬಂದ್ರೆ ಒಯ್ಬೇಕಾ?
ಏ ಇಂಜನ್ ಎಲ್ಲಿ ತಲೆ ಟ್ರ್ಯಾಕ್ಟರ್ ಅದಕ್ಕೆ ಹೊಡಿತಿ, ಸೈಕಲ್ ಗತ್ಲೆ ಪ್ಯಾಡಲ್ ಕುಂಡ್ರಸತ್ ಹೇಳಿದ್ದವ ಅದಕ್ಕ.
ಅದು ಕರೆ ಅಲ್ಲ ಅವಲ್ಲಪ್ಪ.
ಹೋಲ್ ಬಿಡು, ನಡಿ ಕೆಲಸ ಮಾಡೋ ನಡಿ, ಮತ್ತೆ ಹೊಯ್ಕೋತಾನವ.
ಬಾ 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 ಬಾ
ಹಾ ಹಾ
ಬಾ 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 ಬಾ.
ಏ ಮಾಲಕ್ ಈ ಕಡೆ ಬರ್ಲತ್ತಾನ, ಒಂದೊಂದ್ ತೋಬೇಡ ಈಗ, ಒಂದ್ ಕೈಯಾಗ ಎಡೆ ಹಿಡಿಬೇಕು.
ಹಾ ಹೌದಲ್ಲ ಓ ಮರ್ರ. ಹಾ ಒಂದ್ ಕೈ ಎರಡೆರಡು.
ಮತ್ತ್ ಆಟ ಆಡ್ಕೋತ ಕೂತಿರಿ ಅಂತ ಹೊಯ್ಕೋತಾನ ನಡಿ.
ಬಾ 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 ಬಂದು ಮರ್ರೆ.
ಯಾಕ್ಲೇ ಇನ್ನ ಕೆಲಸ ಮುಗ್ದಿಲ್ಲ, ಹಂಗ್ಯಾಕ್ ಜಗ್ಗಾಡಕತ್ತಿದಿ? ಏನಾಗ್ಯದ? ಕೈಗೆ ಹಂಬ್ರವಲ್ದ ಏನ ಜಗ್ಗು?
ಹಾ ಹಾ ರೀ ಜಗ್ ಮಾಲಕ್ರ, ಇದು ಎಷ್ಟು ಬಿಗಿ ಅಂದ್ರ ಅಲ್ಲಿ ಮುಂದೆ ಸಿಗ್ತಿರ್ಬೇಕ್ರಿ, ಬೇರೆ ಬಿಟ್ಟಿರ್ಬೇಕು ಒಳಗ.
ಏ ನಿನ್ನವನ ಅದು ತೆಂಗಿನ ಪರಿಕಿ ಚಿಗ್ಯಾಕೇನು ಜಾಲಿ ಗಿಡ ಮಾಡಿ ಯಾರ ಮಗನ? ಏನು ಚಂದ ಹೇಳ್ತಾನ ನೋಡು, ಹುಚ್ಚರಿಗೆ ಹೇಳ್ದಂಗ. ಯಾಕ ಜಾಕ
ಒಟ್ಟ ಬರವದ್ರಿ ಮಾಲಕ್ರ, ಬಂದನ ಹಿಡ್ದ ಗುದ್ದಾಡ್ಲತ್ತೇನ್ರಿ, ಒಟ್ಟ ಅಳಿಗಾಡ್ಲಕ್ಕ ತಯಾರಿಲ್ಲ. ನಾನು ಅದೇ ಅಲ್ಲತ್ತೀನ್ರಿ, ಬೇರೆ ಎಟ್ಟದು ಬಿಟ್ಟಿರ್ಬೇಕು ಇದಕ್ಕ. ಒಂದ್ ಸ್ವಲ್ಪ ಕೈ ಹಚ್ತೀರೇನ್ ಬಂದ?
ಸರ್ಲೆ ನಿನ್ನ ಅವನು ಜಗ್ಗದು ಗೊತ್ತಿಲ್ಲ, ಹಿಡಿದು ಗೊತ್ತಿಲ್ಲ ನೋಡು ಮಗನ. ಹಿಡುತ್ತ ಹಿಡುತ್ತ ಬೇಕಲ್ಲೇ ಅದಕ್ಕ.
ಹೆಂಗ್ ಬೇಕ್ರಿ ಇದ?
ಹೆಂಗಂದ್ರ ಹಂಗದೀನಿ.
ಓ ಅದ್ ಯಾಕೆ ಬಿಗಿ ಕೂತದ ಹೇಳೇನ್ರಿ?
ಯಾಕ
ಅಲ್ಲಿ ಹೆಗ್ನ ಗುದ್ದ ಹೊಡೆದ್ರ, ಈ ತೆಂಗಿನ ಪರಕಿ ತುದಿ ಆ ಗುದ್ನ್ಯಾಗ ಹೋಗ್ಯದ್ರಿ. ಅದು ಬಹುಶಃ ನನಗನ್ಸ ಹೆಗ್ನ ಅದನ್ನ ಬಾಯಾಗ ಹಿಡ್ಕೊಂಡು ಕೂತಿರ್ಬೇಕ್ರಿ. ನಿಮ್ಮ ನಾಟಕ ಬಿಟ್ಕೊಳ್ಬೇಕು
ಯಾರಿಗ ಹೇಳಕತ್ತಿ ಈ ಮಾತು?
ನಿಮಗಾರು
ಏ ನಿನ್ನವನ ಆ ಡಮ್ಮನ ಬಡ್ಡಿ ಅದ್ರ ಬಾಯಾಗ ಹಿಡಿದಾರ ಹಿಡಿದಿತ್ತ.
ಮತ್ತೆ
ಏನ್ ಚಂದ ಹೇಳ್ತಿಲಿ? ಹೆಗ್ಗಣ ಕೆದರುದು ಮಾಡ್ತದಲೇ, ಬಾಯಾಗ ಹಿಡಿಯಂಗಿಲ್ಲ.
ಓಹೋ, ನನಗೇನು ಗೊತ್ತ್ರಿ, ಈಗ ನೀವು ಅನುಭವಿಸ್ತೀರಿ, ನಿಮಗ್ ಗೊತ್ತಿರ್ತದ.
ಹಾ ಅಂದ್ರ ನಾ ಕೆದರ್ಸ್ಕೊಂಡಿನ ಏನ?
ಏ ಅಲ್ರಿ, ಹೆಗ್ಗನ ಬಗ್ಗೆ ಹೇಳಿನ, ಹೋಲ್ ಬಿಡ್ರಿ, ಹೋಗಿತ್ತು ಹೇಳ್ರಿ, ಯಾಕೆ ಸುಮ್ಮನೆ ಇದು ಮಾಡ್ಕೋತೀರಿ?
ಹಾ ಬಗಿರಿ ಬಗಿರಿ ಎಷ್ಟೊತ್ತಾಯ್ತು ನೋಡೇ ನೋಡಕತ್ತೀನಿ, ಇನ್ನುವರೆಗೆ ಮುಗ್ದಿಲ್ಲ. ಅವ ನೋಡಿ ಏನ್ ಚಂದ ಕುಂತಾನ. ಹೇಳಲೇ ಹೇಳ ಹೇಳ.
ಆ ಇನ್ನು ಜಗ್ತೇನ್ರಿ, ಅವ ಜಗಕತ್ತಿದ್ನಲ್ಲ, ಹೆಂಗ್ ಜಗ್ತಾನ ಅಂತ ನೋಡಾಕತ್ತಿದ್ದೆ ರೀ.
ಹಣಿಕ್ಯಾಕ ಚಟನ ಹೋಗಿಲ್ಲ ನಿಮಗ? ಈ ನನ್ನ ಮಗ ಹೇಳ್ತಾನ ಏನು ಚಂದ, ಅಲ್ಲಿ ಗುದ್ದು ಬಿದ್ದದಂತ, ಅದ್ರಾಗ ಸಿಕ್ಕೊಂಡದಂತ. ಬಾ, ಇಲ್ಲಿನೂ ಸಿಕ್ಕೊಂಡಿರ್ಬೇಕು, ತೆಗಿ ಬರ್ರಿ.
ಏನ್ ಹೇಳ್ರಿಪ್ಪ, ಅದ್ರದ್ದು ಪರಿಸ್ಥಿತಿ ಹದಗೆಟ್ಟದ್ರಿ.
ಇಲ್ಲ ಗುದ್ದು ಎಲ್ಲದ ನೋಡಿ ತೆಗಿ ಬರ್ರಿ.
ಏ ಏನ್ ಬಿಡ್ರಿ ಹೋಗ್ಲಿ, ಅದನ್ನ ಯಾಕೆ ದೊಡ್ಡದ್ ಮಾಡ್ತೀರಿ?
ಹಾ,
ಅದು ಇರತ್ತ ಇರ್ಲಿ, ಅದು ಸುಮ್ಮನೆ ಯಾಕೆ ಗುಡ್ಡಕ್ಕೆ ಹಾಕ ಸುತ್ತೋದು? ಏನಿಲ್ರಿ, ಇವತ್ತ ನಾವು ಕೆಲಸ ಬಿಡ್ಬೇಕಂತ ಮಾಡಿದೇವ್ರಿ.
ಯಾಕ
ಏನಿಲ್ರಿ, ರಾತ್ರಿ ನಾ ನನ್ನ ಹೆಂಡತಿ ಕೂಡ ಜಗಳ ಆಡೀನ್ರಿ.
ಅವ
ಇವನ್ ಕರಿಬೇಕಂತ ನಾ ಹೋಗಿನಿ, ಬುತ್ತಿ ಕಟ್ಲಾರ್ದ ಕಿವ ಅವ್ನ ಹೆಂಡತಿನ ಹೊಡ್ಕೋತ್ ಕೂತಾನ್ರಿ.
ಏನು ಸಂಸಾರ ಮಾಡ್ತಿರ್ಲಿ ಲೇ, ನನ್ನ ನೋಡಿ ಕಲೀರ್ಲಿ. ಅವ್ರ ಪಾಡಿಗೆ ಅವ್ರಿಗೆ ಮಕ್ಕಳು ಹಾಕ್ಬಿಟ್ಟು ಹೆಂಗ ಒಬ್ಬನ ಮಕ್ಕೊಂತೀನಿ, ಹಂಗ ನೀವು ಮಕ್ಕಳಲ್ಲಿ ಚಂದ ಸಂಸಾರ ಆಗುತ್ತ.
ನಮಗ ಮಕ್ಕೊಳ್ಳೋದಕ್ಕೆ ಏನ್ ತೊಂದ್ರೆ ಇಲ್ರಿ, ನಾವ್ ಎಲ್ಲರೇ ಮಕ್ಕೊಂಡ್ ಹೇಳ್ತೀವಿ, ಆ ಮಾತು ಬೇರೆ ರೀ.
ಹಾ, ಆದ್ರೂ ತೆಗಿತಾರಲ್ಲ.
ಇದೇ ರೀ ಚಂತನ ಹೈರಾಣ ಹೋಗಿರ್ತೇವ್ರೆ, ಸುಮ್ಮ ದನದ ಬಂದಿರ್ತೀವಿ, ಒಂದ್ ಕಪ್ ಚಾರೆ ಮಾಡಿ ಕೊಡ್ತಾ ಇರ್ತೀರ, ಏನೂ ಇಲ್ಲ.
ಹಾ ಹಾ ಹಾ,
ಹೋಲ್ ಬಿಡ್ರಿ, ಹೊತ್ತಾಗ್ಯದ ಮನ್ಕೋ ಬರತ್ತೆ ಹಾಸಿದ್ರೆ ಹಾಸಿ ಕೊಡ್ತಾರ, ಅದನ್ನೂ ಇಲ್ರಿ. ಮನ್ಕೊಳ್ಳೋದು ಬೆಂಕಿ ಹತ್ತಲ್ಲ ಯಾಕ್ರಿ? ಹಸ್ದಿರ ಇಲ್ಲ, ಊಟ ಮಾಡ್ತೀರ ಇಲ್ಲ, ಇದನ್ನ ಸಹಿತ ಕೇಳಂಗಿಲ್ಲ ಅಂದ್ರೆ ಹೆಂಗ್ರಿ?
ಹಂಗಾಗಿ ನಿಮ್ಮ ಸಂಸಾರ.
ಅಲ್ರಿ ಸಾವ್ಕಾರ, ಅಲ್ಲ ನಿಮ್ಗ ಇಬ್ರು ಹೆಂಡ್ರ ಅದಾರ್ರಿ, ಅಲ್ಲ ಇಬ್ರು ಸಾವ್ಕಾರ್ತಾರ ನಮಗ.
ಹಾ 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 ಹಾ,
ಹಾ ರೀ, ಮತ್ತ ನೀವು ಎಲ್ಲಿ ಬೇಕಾದಲ್ಲಿ ಊಟ ಮಾಡ್ತಿರ್ಬೇಕು, ಎಲ್ಲಿ ಬೇಕಾದಲ್ಲಿ ಮಕ್ಕೋತಿರ್ಬೇಕು.
ಯಾವ ಯಾವ ಹೇಳ ನಿನಗ?
ಏನ್ರಿ
ಯಾವ ಹೇಳನಲ್ಲ ಇದನ್ನ?
ಇಲ್ರಿ ನಾ
ಮಗನ ನನ್ನ ಪದ್ಧತಿನ ಬ್ಯಾರೆ ಐತಲೇ.
ಹೆಂಗ್ರಿ?
ಅಲ್ಲ, ಅವನ ಅವ್ರು ಯಾವಾಗ ಉಣಿಸ್ತಾರ ಅವಾಗ ಉಣ್ತೀನಿ, ಅವ್ರು ಯಾವಾಗ ತಿನ್ನಿಸ್ತಾರ ಅವಾಗ ತಿಂತೀನಿ, ಅವ್ರು ಯಾವಾಗ ಚೈ ಬಡ್ದು ಮಲಗಿಸ್ತಾರ ಅವಾಗ ಮಕ್ಕೊಂತೀನಿ.
ಹ್ಞೂ ರೀ, ನೋಡ್ರಪ್ಪ.
ನನಗ ನಿದ್ದೆ ಹತ್ತಿಂದ ಎಲ್ಲಿ ಮಕ್ಕೊಂತಾರ ನನಗ್ ಗೊತ್ತಿಲ್ಲ.
ಅಲ್ರಿ, ಎಲ್ಲಿ ಮಕ್ಕೊಳಕ್ ಏನ್ ಬಿಡ್ರಿ, ಅಲ್ಲೇ ನಿಮ್ಮ ಆಜು ಬಾಜು ಮಕ್ಕೋತಿರ್ಬೇಕು.
ಹಾ, ತೋ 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 ಆಜು ಬಾಜು ಅನ್ನಕ್ ಏನೈತಲೆ, ಅದೇನ್ ಮಾಡ್ತದ ನನಗ ನಿದ್ದೆ ಹತ್ತ ಮಕ್ಳ ಇರ್ತಾರ,
ಹಾ ಹಾ
ಹಾ ಹಾ ಹಾ ರೀ.
ನಿದ್ದೆ ಹತ್ತಿದ ಕೂಡ್ಲೆ ಅದು ಗೊತ್ತಾಗುದು.
ಅಂದ್ರೆ ಇಬ್ರು ಕೂಡ ಆಚೆ ಕಡೆ ಒಂದ್ ದೊಡ್ಡ ಮನಿ ಹಾಕೈತ್ರಿ ನಿಮ್ದ, ಎಲ್ರ ಒಂದ್ ಕೋಲ್ಯಾಗ ಮಕ್ಕೋತಿರ್ಬೇಕ್ರಿ.
ಹಾ, ಆಮೇಲೆ ಮಲಗ್ಸಾಕ ನೋಡು.
ಆದ್ರೂ ನಿಮ್ ಸಂಸಾರ ಎಂತದ್ರಿ, ಒಂದ್ ದಿನ ರೀ ಜಗಳ ಸಾವ್ಕಾರದು, ಎಂತ ದೊಡ್ಡ ಮನಸ್ಸು.
ಏ
ಮೊನ್ನೆ ಈ ಗಾಡಿ ಒಯ್ಯ ಅಂದ್ರ ನನಗ, ಇದು ಒಯ್ಯ ಅಂದ್ರ, ಹಾ ಇಲ್ಲ ಏನೈತೆ ಬಿಟ್ಟೈತೆ ಗೊತ್ತಿಲ್ಲ, ಆದ್ರೂ ಮನಸ್ಸು ದೊಡ್ಡದಲ್ಲ.
ಯಾವ್ದಿದು? ಇದ್ರಾಗ ಏನೈತೆ ಅಂತ ಹೋಗಿ ಅಂತಾರಲ್ಲೇ.
ಅದು ಸುಮ್ಮನೆ ಜಾಗ ಹಿಡ್ದಾಗ ಒಯ್ದು ಮನಿ ಮುಂದೆ ಹಚ್ಚಬಾ ಅಂದ್ರ ನಾನ ವಲ್ಲ ಅನ್ನಿ, ಒಳಗ್ ಟೇರಿಂಗ್ ಇಲ್ಲ ಅದಕ್ಕ.
ಯಾಕ? ರೈಟ್,
ಹಾ, ಅದು ಮುರಿದೈತಿ.
ಮುರ್ದೈತನ?
ಹಾ, ಅದ್ರ ಸಂಬಂಧ ಒಯ್ಯೋ ತ್ರಾಸ ಆಕೈತ್ರಿ ಸಾವ್ಕಾರ ಅನ್ನಿ. ಬೇಕಾದ್ರೆ ಯಾವ್ದು ಟ್ರ್ಯಾಕ್ಟರ್ ನಿಂತಾವ, ಹಗ್ಗ ಕಟ್ಟಿ ಒಂದು ಕೆಳ್ಕೊಂಡ್ ಹೋಗಂದ್ರ.
ಒಯ್ಬೇಕು.
ನನಗ ಕಾರ್ ಹೊಡೆದ್ ಬಿಟ್ರೆ ಟ್ರ್ಯಾಕ್ಟರ್ ಬರಂಗಿಲ್ಲ, ಟ್ರ್ಯಾಕ್ಟರ್ ಬಿಟ್ಟು ಕಾರ್ ಹೋಗ್ಬೇಕಂದ್ರೆ ಅದ್ರಾಗ ಟೇರಿಂಗ್ ಇಲ್ಲ. ಆದ್ರೂ ಮನಸ್ಸು ಎಂತದು, ದೊಡ್ಡ ಮನಸ್ಸು ಅವ್ರು.
ಏ ದೊಡ್ಡ ಮನಸ್ಸು, ದೊಡ್ಡ ಮನಸ್ಸು.
ಹೌದಲ್ಲ,
ಏ ನಿಮ್ ಬಗ್ಗೆ ನಮಗ ಅಭಿಮಾನ ಅದ್ರಿ ಸಾವ್ಕಾರ.
ಬೇಕಾದಾಗ ತಗೊಂಡೋಗ್ಲ ಆ ಟ್ಯಾಕ್ಟ್ರಿಗಳ, ಆದ್ರ ಒಂದನ್ನು ಮಾತ್ರ ಒಯ್ಯಂಗಿಲ್ಲ.
ಹಾ ಮತ್ರಿ ಯಾವದ್ರಿ?
ಅದು ಮತ್ತೊಬ್ಬರ ಹೆಸರಲ್ಲೇ ಐತಿ ಒಂದು.
ಹಾ ಹಾ ಹಾ, ಮತ್ ಅದು ಯಾಕೆ ನಿಮ್ಮಲ್ರಿ?
ಹ್ಮ್, ಆ ಅವ್ರದ್ದು ಜಾಗ ಇಲ್ಲ ಅಂತ ನಂದ್ರದ್ರಾಗ ತಂದು ಒಗಸ್ಯಾರ.
ನೀವ್ ಯಾಕೆ ತಂದ್ ಹಚ್ಕೊಂಡ್ರಿ?
ಇರ್ಲಿ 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 ಕೇಳೇನ್ರಿ.
ಎಲ್ಲಾನು ಕೇಳಕತ್ತಿದ್ದೆ ಅಲ್ಲೇ.
ಆ ನೋಡ್ರಿ, ಮತ್ತೊಬ್ರ ಗಾಡಿ ಸಹಿತ ಅವ್ರ ಮನಿ ಮುಂದ್ ಜಾಗ ಇಲ್ಲಾರ್ದ ಇವ್ರ ಅಂಗಳದಾಗ ತಂದ್ ನಿಂದಿರ್ತಾರಂದ್ರ ಎಂತ ದೊಡ್ಡ ಮನಸ್ಸು ಇರ್ಬೇಕು.
ಹಾ, ಅಂತ ದೊಡ್ಡ ಗುಣ ಅಲ್ಲೇ. ಏ ಫ್ಯಾಕ್ಟ್ರಿ ಅಷ್ಟೇ ಅಲ್ಲ ಮಗನ, ಊರಾಗಿರು ಎಲ್ಲಾ ಹೆಣ್ಮಕ್ಳು ಜಾಗ ಇಲ್ಲ ಅಂತಂದ್ರ ಅವ್ರನ್ನ ಇಲ್ಲಿ ತಂದು ಬಿಟ್ಟು ಅದ್ರನ್ನು ಸಂಭಾಳಿಸ್ತೀನ.
ಹಾ ರೀ, ನೋಡ ಇಂಥ ಸಾವ್ಕಾರ ಎಲ್ಲಿ ಸಿಗ್ತಾನೆ ಹೇಳಿ ನೋಡೋಣ.
ಹಾ
ಹಾ ಮತ್ತೆ ಆಯ್ತ್ರಿ ಸಾವ್ಕಾರ, ನೀವ್ ನೋಡ್ರಿ, ನಾವು ಒಂದಿಟ್ಟು ಒಗಿತೇವ್ರೆ.
ಹಾ ಹಾ
ಆ ಇನ್ನೊಂದ್ ಅರ್ಧ ಬದ್ಲಿ ಗಿಡಕ್ಕೆ ನೀರು ಬಿಡ್ಬೇಕ್ರಿ. ನಾ ನಿನ್ನೆ ಕರೆಂಟ್ ಹೋಗೋಣ ಅಂತಿಗೆ ಬಿಟ್ಟೇನ್ರಿ.
ಹಾ
ಹಾ ರೀ, ಇವತ್ತ ಸಣ್ಣ ಸಾವ್ಕಾರ್ತಿ ಎಳಿವು 4 ಬದ್ನಿಕಾಯಿ ಹರಿದು ಕೊಡು ಅಂದಾಳ್ರಿ. ಏನ್ ನೀವು ಹರ್ಕೋತೀರ ಏನ್ ನಾನು ಹರಿದು ಕೊಡ್ರಿ?
ಹರಿಲೆ, ನೀನ ಹರಿದು ಕೊಡು, ನಾ ಸಂಶಯಗಾರ ಅಲ್ಲ.
ನೋಡ ನೋಡ ನೋಡ, ಇನ್ನ ಎಂತದ್ ಬೇಕು, ಎಂತ ಗುಣ ಬೇಕು ನೀ.
ಬೇಕಂದ್ರೆ 2 ದಿನ ಕರ್ಕೊಂಡೋಗಿ ಅಡ್ಡಾಡ್ಸ್ಕೊಂಡು ಬಾ, ಯಾಕಂದ್ರ ನಿನ್ ಮ್ಯಾಲೆ ವಿಶ್ವಾಸ ಐತಿ ನಂದು.
ನೋಡ ನೋಡ
ಹಾ, ಬದಲು ಬದಲೈತಿ.
ನೋಡ, ಅದೇ ಯಾಕತ್ ಕೇಳಿದ್ರೆ ಬದಲತ್ ತಿಳ್ಕೊತಾರ ಅವ್ರ. ನೋಡ್ ನಮ್ ಮ್ಯಾಗ ಎಷ್ಟ್
ಏ ಬದಲು ಅಂದ್ರ ಹಂಗಲ್ಲಲೇ, ಬದಲು ಸಾಹುಕಾರನ.
ಹಾ ಹಾ ಯಾಕತ್ ಕೇಳಿದ್ರೆ ಬದಲು ಸಾವ್ಕಾರ ಮಗನ ಇಬ್ಬರನ್ನೆಲ್ಲ ನೀವು ತೆಗ್ದು ತೆಗೆದು ಹೋಗಿ ಸಾವ್ಕಾರ ಇಲ್ಲೇ ನಿಂತ ಅವ್ನ ಕಡೆ ತೆಗೆದು ಬಿಸ್ರಿ.
ಹಾ,
ನಾ ಸಣ್ಣ ಸಾವ್ಕಾರ 2 ದಿನ ತಿರುಗಾಡ್ಕೊಂಡ್ ಬರ್ತೀನಿ.
ಅವಸರ ಮಾಡಬ್ಯಾಡಲಿ, ನಾ ಇನ್ನ ಹೋಗಿ ಅಕ್ಕಿಗೆ ತಿದ್ದಬೇಕು.
ಈಗ ಬ್ಯಾಡ್ತೀರಿ? ಓಹ್, ನೀವ್ ಹೇಳ್ರಿ ಹೇಳ್ರಿ, ನಮ್ಮಲ್ಲಿ ಹಿಂಗ್ ಕೆಲಸ ಮಾಡವ ನೀನ್ 2 ದಿನ ಒಯ್ತೀನಿ ಅಂದನ ಅಂತ ಹೇಳ್ರಿ.
ಹಾ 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 ಹಾ
ಬಹುಶಃ ಸಣ್ಣ ಸಣ್ಣ ಕಾಯಿ ಬೇಡ ಅಂದ ಬಳಕ ಸಾವ್ಕಾರ್ತಿ ನಿಮಗ್ ಅಡಗಾಯಿ ಮಾಡಿ ಇಡ್ತಿರ್ಬೇಕು ನೋಡ್ರಿ.
ಇಲ್ಲ ಎಣ್ಣಿಗಾಯಿ ಮಾಡ್ತಿರ್ಬೇಕು ನೋಡ್ರು.
ಅಲ್ಲ, ನಿಮ್ ಮನ್ಯಾಗ ದಿನ 2-3 ತರ ಪಲ್ಯ ತಿನ್ನೋರು ನೀವು, ನಮಗ ನಿಮಗ ಬಾಳ್ ಬಿಡಿಸ್ತದ್ರಿ.
ಹಾ, ಆಟ ಏನ ಇರ್ಲಿ, ಸುಖದಾಗ ಅದೀನಿ.
ಅದ್ರಾಗ ಏ ಸುಖದಾಗದಿರ್ಲ, ಏ ನಿಮ್ಮಟ್ ಸುಖ ಯಾರಿಗೈತ್ರಿ ನಮ್ಮ ಊರಾಗ?
ಹಾ ನಾ ಬರ್ತೀನಿ, ಹೊಸು ಕಿತ್ತಿ ಹೋಗಿರಿ ಜಲ್ದಿ.
ಹ್ಞೂನ್ರಿ, ಹ್ಞೂ ಹ್ಞೂನ್ರಿ ಹ್ಞೂ, ನಡ್ರಿ ನಡ್ರಿ ನಡ್ರಿ.
ಹಾ, ಕರೆಂದ್ರ ಕಿತ್ತಿ ಹೋಗಿರಿ.
ಹ್ಞೂ,
ತುಗಾರುಲೇ ಸಾವ್ಕಾರ್ತಿಗೆ ನನಗೆ 2 ದಿನ ಒಯ್ ಅಂದಾನ, ಬಡ ಬಡ ಒಗಿ ತಗೋರ್ಲೆ ಪಟ್ನೆ.
ಕಾಲ್ ಕಾಲ್ ಮರ್ಲೆ ಬಡಿತೀನಿ ಮಗನ.
ಯಾಕ
ಅಲ್ಲ, ನಾ ಒಬ್ಬನೇ ಚಂತನ ಹೋಗಿಲ್ಲನು, ನೀ ಏನ್ ಆರಾಮ ಸಣ್ಣ ಸೌಕರ್ಯದಿಂದ ತಗೊಂಡ್ 2 ದಿನ ಅಡ್ಡಾಡ್ ಬರ್ತೀಯಪ್ಪ, ನಾ ಏನು ಹೊಯ್ಕೊಂತ ಹೋಗ್ಲೇನ?
ತೋ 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 ಎದಕ್ ತ್ರಾಸ ಮಾಡ್ಕೋತಿಲೆ?
ತ್ರಾಸ ಆಗುತ್ತ.
ಸಾವ್ಕಾರದ ದೊಡ್ಡ ಮನಸ್ಸದ.
ಹ್ಮ್
ಈಗ ನೋಡ, ಸಣ್ಣ ಸಾವ್ಕಾರ್ತಿಗೆ ನನಗೆ 2 ದಿವಸ ಒಯ್ದು ಅಡ್ಡಾಡ್ಸ್ಕೊಂಬ ಅಂದ.
ಅಂದ.
ಮನ್ಯಾಗ ಇನ್ನೂ ಬೇಕಿದಾಳಿಲ್ಲ,
ಹಾ
ನಾ ಬಂದ ಬಳಕ ಈಕಿ ಮನ್ಯಾಗ ಇರ್ತಾಳ, ಆಕಿಂತ ನೀ 2 ದಿನ ಹೋಗು, ಅದು ಬೇಕಾದ್ರೆ ಜವಾಬ್ದಾರಿ ನಾ ತಗೋತೀನಿ, ನಾ ಸಾವ್ಕಾರ ಹೇಳ್ಕೊತೀನಿ.
ಹೇಳ್ಕೊಂತ್ಯಾ ದೋಸ್ತ?
ಏ ಹೇಳ್ಕೊತೀನಿ, ಹೋಗಿ ಬಡ ಬಡ ಹೋಗಿ.
ದೋಸ್ತ ನಂಗ ದೊಡ್ಡಾಕಿನ ಮಾರ್ಕೆಟ್ ಕರ್ಕೊಂಡ್ ಹೋಗ್ತೀನಿ 2 ದಿವ್ಸ.
ಎಲ್ಲಿ ಬೇಕಾದಲ್ಲಿ ಹೋಗಿ ಕಾಫಿ ಬಾರಿಕಾಯಿ ತಿನ್ಸ್ಕೊಂಬ, ನಿನಗೆ ಯಾವ ಬೇಡ ಅಂದಾನ, ಸುಮ್ ತಗೋ ನಡಿ.
ಆತ ನಡಿ. ಯವ್ವ, 2 ದಿವ್ಸ.
ಅಂತ.
ಮಲ್ಕೋದ್ ಮಲ್ಕೋತಿ, ತಿಂದ ಉಂಡ ಮಲ್ಕೋರವ.
ನಾ ಉಂಡಿದವ, ನೀ ಉಂಡಿದಿಲ್ಲ. ಬರೀ ನೀ ಗಂಡನ್ ಚಿಂತೆನೆ ಮಾಡ್ ಮಾಡ್ ಸಾಯ್ತಿಲ್ಲ.
ನಾ ಯಾಕೆ ಚಿಂತೆ ಮಾಡ್ಲಿವ ಅವನ್ ಬಗ್ಗೆ? ನೀ ಅದಿಯಲ್ಲ ಮೊದ್ಲಿನಕಿ, ನಾ ಏನು ನಿನ್ನೆ ಮೊನ್ನೆ ಬಂದೇಕಿ.
ನಡಿವ, ಇಬ್ರು ಕಟ್ಕೊಂಡ್ ಬಂದಾರ ಅದೀವಿ. ಅವ ಎಲ್ಲದ ನಡಿ, ಊಟಕ್ ಹೋಗ್ ಕರ್ಕೊಂಡ್ ಬರಮ್ ನಡಿ. ಮತ್ ಹೊಯ್ಕೋತಾನ ಹೋಗಿಲ್ಲ ಅಂದ್ರ ನಡಿ, ಕರ್ಕೊಂಡ್ ಬರಮ್ ನಡಿ.
ಯಾಕ ನೀ ಒಬ್ಬೇಕೆ ಹೋದ್ರ ಬರಾಕ್ ವಲ್ಲಂತಾನ ನವ?
ಬರಲ್ಲವ, ನಿಂಗ್ ನೋಡಿದ್ರ ಜಲ್ದಿ ಬರ್ತಾನ ನಡಿ. ನನ್ ನೋಡ್ ನೋಡ ನನ್ಗ್ ಸಾಕಾಗತ್, ನಡಿ ಹೋಗ್ ಬರ ನಡಿ.
ಆಯ್ತಾಯ್ತ ನಡಿ, ನೀ ಮುಂದ ನಾ ಬರ್ತೇನೆ ನಡಿ.
ಹ್ಮ್, ಸರಿ ಸರಿ, ಬೇಕಾ ಬಾ.
ಬೇಡವ, ಅಕ್ಕಿಕಿಂತ್ರ ಜೀವ ನನ್ನ ಮೇಲೆ ಅದಾನವ, ನಾನು ಹೋಗ್ ಬರ್ತೇನೆ ತಡಿ. ಪಾಪ ಬಾಯಿ ಸತ್ತಿದ್ದೈತ್ ನನ್ ಗಂಡ.
ಏ ಅಕ್ಕ ನಿಂದ್ರ, ನಾನು ಬನ್ನಿ.
ಬಾಲ ಬರ ಬರ ಮಳೆ ಬರತೈತಿ. ನಡಿ ನಡಿ ಜಲ್ದಿ, ಮಳಿ ಬರತೈತಿ ಅಲ್ಲಿ ಗಿಡದ ನಡಿ.
ಇಬ್ರು ಹೆಂಡ್ರು, ನಾನೇ ರಾಜ. ಇಬ್ರು ಹೆಂಡ್ರು, ನಾನೇ ರಾಜ. ನನ್ನ ಬಿಟ್ಟು ಮಕ್ಕೊಂತಾರ.
ನೋಡ ನನ್ ಗಂಡ ಹೆಂಗ್ ಮಕ್ಕೊಂಡೈತಿ.
ಏ ನಿನಗ ಅಷ್ಟ ಗಂಡನ, ನನ್ ಗಂಡ ಅಲ್ಲನ? ನನ್ ಗಂಡ ನೋಡಲ್ದ ಕೂಸ್ ಮಕ್ಕೊಂಡ ಮಕ್ಕೊಂಡೈತ್ ಪಾಪ. ಬಾ ಎಬಿಸಿ ಊಟಕ್ಕೆ ಕರ್ಕೊಂಡ್ ಹೋಗೋಣ ನಡಿ. ರೀ ರೀ
ರೀ ರೀ
ಓರಿ ನೀವು ಎಲ್ಲರ ಮುಖ ಹೋಗ್ರಿ.
ಏ ರೀ, ನಾವು ಮಕ್ಕೊಂಡ್ ಎದ್ದ ಬಂದೇವ್ ಹೇಳ್ರಿ, ನಿಮ್ನ ಎಬ್ಸಾಕ್ ಬಂದೇವ್ರಿ ನಾವೀಗ.
ಇಟ್ಟೋತನ ನೀವೆಲ್ಲ ಎಲ್ಲಿ ಮಕ್ಕೊಂಡಿದ್ರಿ?
ಅಯ್ಯ ಮನ್ಯಾಗ ಮಕ್ಕೊಂಡಿದ್ದೀರಿ?
ಹೌದಾ?
ಹ್ಮ್.
ನಾನು ಕೇಳ್ಕೊಂತ ಯಾರು ಬಂದಿದ್ರನ?
ನಮ್ಮಿಬ್ಬರನ್ ಬಿಟ್ಟು ಮತ್ತೆ ಯಾವ್ಯಾಕದಾಳಕಿ ನಿಮ್ನ ಕೇಳ್ಕೊಂಡ್ ಬರಕಿ?
ಹಾ, ನಂದು ಕೋಆಪರೇಟಿವ್ ಸೊಸೈಟಿ ಇದ್ದಂಗ ಯಾರ ಬಂದ್ರು ಏನು ಅನ್ಬಾರ್ದು. ಬರ್ರಿಯವ್ವ, ಚಂದಾಗಿರ್ರಿ. ಈಗ ನಿಮ್ಮನ್ನ ಕರ್ಸಿನಿಲ್ಲ, ಈಗ ನಿಮ್ಮನ್ನ ತಿರ್ಗಾಡಕ್ ಬಿಟ್ಟಿನಿಲ್ಲ, ಹಂಗ ಅವ್ರನ್ನ ಬಿಡುದು.
ಏ ಬಿಟ್ಟಿರಿ ಬಿಟ್ಟಿರಿ.
ನಾ ಬಾಳ ದೊಡ್ಡ ಮನಸ್ಸಿನವ, ಯಾರಿಗೂ ಕಿರಿಕಿರಿ ಮಾಡವಲ್ಲ. ನನ್ನ ಪಾಡಿಗೆ ನಾ ಎಲ್ಲಿ ಬೀಳ್ತೀನೋ ಎಲ್ಲಿ ಹೇಳ್ತೀನೋ ಗೊತ್ತಿಲ್ಲ.
ರೀ ಏನಾರ ತಿನ್ ಬರಕ್ ನಡ್ರಿ.
ನಂದು ಒಟ್ಟ ವಿಚಾರ ಮಾಡಬೇಡ್ರಿ ನೀವು.
ಏ ಅದಂಗ ಆಕೈತ್ರಿ, ಸ್ವಲ್ಪ ಹಾಲಾರ ಕುಡ್ ಬರಾಕ ನಡ್ರಲ್ಲ.
ರಾತ್ರಿನ ಒಂದು ಬಾಟ್ಲಿ ಹಾಲು ಕುಡಿದು ಬಂದಿಲ್ಲ ಅನ್ನ.
ತಂಗಿ ಏನಾರ ಕುಡ್ಸವ ಮೊದ್ಲು ಕರ್ಕೊಂಡ್ ಬಾ ಮನಿಗ್.
ನಡಿಯಕ್ಕ ನಡಿ, ಕರ್ಕೊಂಡ್ ಬರ್ತಾನ ನಿನಗೆ ಯಾವಾಗ ಬರ್ಬೇಕ ಅವ? ಅಲ್ರಿ ನಡ್ರಿ, ಒಂದ್ ಪಾವ್ ಲೀಟರ್ ಕುಡ್ ಬರಾಕ್ರಿ.
ಅಯ್ಯೋ, ಏನ್ ಪಾವ್ಲೇಟ್, ಮೊದಲಂಗ ಹಾಲು ಬರವಲ್ಲ ಬಿಡ, ಬರೀ ಗಟ್ಟಿ ಬರಾಕತ್ಯಾವ.
ಗಟ್ಟಿ ಬರತ್ತಾವ್ರಿ ಅಂದ್ರ ಏನ್ರ ಗಬ್ ಬಿದ್ದಿದ್ ಆಕಳ ಏನ್ರ ಹಿಂಡಿರ್ಬೇಕಂದ್ರ ಅವ್ರ.
ಹ್ಮ್, ಹಂಗಾಗಿಲ್ಲ ಅದು.
ಹಾ
ಅದು ಬಹುಶಃ ನನಗನ್ನಿಸ್ತದ ಆಕಳು ಇದು 4 ದಿನದಾಗನೇ ಹಾಲು ತಂದು ಕೊಟ್ಟಾರ. ಆ ಗಟ್ಟಿ ಹಾಲು ಕುಡ್ದ ನನಗ ಕಪ ಹೆಚ್ಚಾಗ್ಯದ. ಅಂದಂಗ ಹಾಲು ಯಾರು ತಂದಿದ್ರು?
ಅಕ್ಕ ತಂದ್ ಇಟ್ಟಿದ್ಲರಿ, ನಾ ಕಾಶ್ ಇಟ್ಟಿದ್ದೆ ರೀ.
ಅಕ್ಕಿ ತಂದು ಕೂಡ್ಲೆ ನೀ ಕಾಸಿದಿ, ನಾ ಕುಡಿದ್ ಬಿಟ್ಟೆ.
ಹೌದ್.
ಇನ್ ಮ್ಯಾಲೆ ಹಾಲು ಕ್ಯಾನ್ಸಲ್, ಕ್ಯಾನ್ಸಲ್. ನಾನು
ಯಾಕ್ರಿ?
ಯಾಕ್ರಿ ಅಂತ ಏನ್ ಕೇಳ್ತಿದಿ? ನೋಡ್ರಿ, ಹೇಳ್ತೀನಿ ನಾ ನಿಮಗ, ಆ ಹಾಲು ಕುಡಿದು ಸಂಡಾಸ ಹತ್ತಿ ಅಂದ್ರೆ ನಿಮಗ ತ್ರಾಸ ಹೌದಲ್ಲ?
ಏ ನಮಗ್ ಯಾಕ್ ತ್ರಾಸ ಆಕೈತ್ರಿ, ನಿಮ್ಗ್ ಸಂಡಾಸ್ ಹತ್ತಿದ್ರೆ?
ಮತ್ತೆ ಹಾಸಿಗೆ ತೊಳೆಯೋರು ಯಾರು? ನೀವೇ ಅಲ್ಲ?
ಏ ಹೌದ್ ಹೌದ್ರಿ, ಬ್ಯಾಡ ಹೇಳ್ರಿ, ಬಿಟ್ ಬಿಡ್ರಿ.
ಅದಕ್ಕಂತ ಹೇಳ್ತೀನಿ, ಆ ಹಾಲು ಬೇಡ.
ಏ ಬ್ಯಾಡ ಬ್ಯಾಡ್ರಿ, ಇನ್ ಮ್ಯಾಲ ನಿಮ್ಗ ಗಂಜಿನ ಕುಡಿಯಾಕ್ರೆ ನೀವು.
ನಮಸ್ಕಾರ ಮಲಗ್ರ, ಎಲ್ಲ ತೆಗೆದು ಹೋಗದೇವ್ರಿ.
ಹಾ ಹಾ ಹಾ, ಹೌದಾ?
ಏ ಮಲಕ್ರ ಎಲ್ಲ ದಂಡಿಗೆ ಹೋದಿವ್ ನೋಡ್ರಿ.
ಹಾ ರೀ.
ದಂಡಿಗೆ ಹೋಗಿದ್ರೆ ನಡ್ಬರ್ಕ್ ಹೋಗಿದ್ರಿ?
ಇಲ್ರಿ, ಒಟ್ಟು ದಂಡಿಗೆ ಹಚ್ಚಿವ್ರಿ.
ಹಾ,
ಅಲ್ರಿ ಸಾವ್ಕಾರ, ಸಣ್ಣ ಸಾವ್ಕಾರ್ತಿ ಒಬ್ಬಾಕಿನ ಅದಲ್ರಿ, ದೊಡ್ಡ ಸಾವ್ಕಾರ್ತನ ಕಾಣುವಳ್ಳು.
ಹರಿಯಾಕ ಹೋಗ್ಯಾಳ ಬದನಿಕಾಯಿ.
ಏನ್ರಿ?
ಏ ಬದ್ನಿಕಾಯಿ ಇವ್ರು ನನಗ್ ಹರ್ಕೊಂಡ ಅಂದಿದ್ರು.
ಹೌದಾ?
ಇವ್ರೇ ಹೇಳಿದ್ರಿ ಬದ್ನಿಕಾಯಿ.
ಮಗನ ಈಕಿ ಹೇಳಿದ್ದು ಎಳಿವು, ಆಕಿ ಬಲುತು ಹರಿಯಾಕ ಹೋಗ್ಯಾಳ.
ಹಾ ಹಾ, ಓ ಅವ್ರಿಗೆ ಗುರುಸ್ವಾಮಿ ಬೇಕನ್ರಿ?
ಹೌದು.
ಇವ್ರಿಗೆ ಬೇಕಂದ್ರ ನಾ ಸಣ್ಣ ಸಣ್ಣ ಎಳೆ ಎಳೆ ಹರ್ಕೊಂಡ್ ಬರ್ತೇನ್ರಿ.
ಹರ್ಕೊಂಬ, ಹಂಗೆ 2 ದಿನ ಹೇಳಿದ್ನಲ್ಲ, ಕರ್ಕೊಂಡು ಹೋಗು.
ಹಾ ರೀ, ಅವ್ರು ಬದ್ನಿಕಾಯಿ ತಂದು ಕೊಡ್ತೀನ್ರಿ.
ಹ್ಮ್,
ಅವ್ರ ಪಾಪ ನಿಮ್ಮ ಸಂಬಂಧ ಅಡ್ಗಾಯಿ ಮಾಡಿಟ್ಟು ಬರಲ್ಯಾಕ್ರಿ, ಯಾಕಂದ್ರೆ 2 ದಿನ ನಮ್ ಬರೋದ್ ಲೇಟ್ ಆದ್ರೆ ನಿಮಗ್ ಹೊಟ್ಟಿಗೆ ಬೇಕಲ್ರಿ, ಹೌದಲ್ರಿ?
ಹೌದಲ್ಲ?
ಕಡೆಗೆ ರೊಟ್ಟಿ ಆದ್ರೂ ಬದ್ನಿಕಾಯಿ ತುಂಬ್ರಿ ಚೀಪ್ ಇಗಿಲಾಕ್ ಬರ್ತದ, ಹೌದಲ್ರಿ?
ಹ್ಮ್
ನಾ ಹಂಗಾರ ಬದ್ನಿಕಾಯಿ ಹರ್ಕೊಂಡ್ ಬರ್ರಿ.
ಹ್ಮ್, ಹರ್ಕೊಂಬ.
ಸಾವ್ಕಾರ್ತಿ ಸಣ್ಣ ತರ್ಲಿ ಏನ್ ದಮ್ಮ ತರ್ಲಿ?
ನಂಗ್ ಸಣ್ಣ, ನಮ್ಮ ಅಕ್ಕ ದೊಡ್ಡೂರು
ಸಣ್ಣ ತರ್ಲೆ? ಹಾ ಹಾ, ಅವ್ರು ಹರ್ಕೊಳಕ್ ಹೋಗ್ಯಾರತ್ತಲ್ರಿ.
ಹೋಗ್ಯಾರ.
ನೀವೇನ್ ಹೋಗ್ಬೇಡ್ರಿ. ಬದ್ನಿ ಗಿಡ ಇವು ಮುಳ್ಳು ಬಿದ್ದ ಗಿಡ ಅದಾವ್ರಿ, ಎಲ್ಲಾರ ಚರಸ್ತು ಮಾಡ್ತು ಕಷ್ಟನ ಸುಸ್ತಂದ್ರ ಎಲ್ಲ ಭಾಳ ಕೆಟ್ಟ ನನ್ಸ್ ಆಕತ್ರಿ.
ಅದಕ್ಕ ಬ್ಯಾಡ್ರಿ, ನೀವ್ ಹೋಗಿ.
ಹಾ, ನಮಗ್ ರೂಢಿ ಅದ್ರಿ.
ಲೇ, ಬದ್ನಿಕಾಯಿ ಒಳಗೆ ಎಷ್ಟು ನುರ್ತಿಲೇ ನೀನು?
ಅವ್ರಿಗೆ ಹರದ್ ಹರದ್ ರೂಢಿ ಆಗೈತಿ.
ಅಯ್ಯ ಅಲ್ರಿ, ಈ ಕೂರ್ನ ಅಗಿ ಹಚ್ಚಿ ಇಟ್ಟು ದೊಡ್ಡ ಮಾಡಿ ಕಾಯಿ ಹರಿತೀವಿ ಅಂದ್ರ ಅದ್ರ ಅನುಭವ ಇಲ್ಲಾರ್ದ ಇರ್ತೈತೇನ್ರಿ?
ಹೊಲದ ಮಾಲಕ ನನಗ ಅನುಭವ ಇಲ್ಲ ನೋಡ್ಲೆ ಇದು.
ನೀವೆಂದ್ ಪಡದಾಗ ಹೋಗಿರಿ? ಅಲ್ಲ, ಮನ್ಯಾಗ ಅಲ್ಲೇನ ಸಾವ್ಕಾರ್ತಾರ ಏನ್ ಮಾಡಿ ಕೊಡ್ತಾರ ಅದನ್ನ ತಿತ್ತೀರಿ, ಬಂದ್ ಇಲ್ಲಿ ಆರಾಮ್ ರೆಸ್ಟ್ ಮಾಡ್ತೀರಿ.
ಹಾ, ಕರೆಯವಲೆ ಬೀಜ ಮಾತು.
ಹಾ, ಮತ್ತ ನೀವು ಒಂದ್ ದಿನಾನು ಬದ್ನಿ ಬಿಡದಾಗ ಹೋಗ್ಲಿಲ್ಲ
ಬದ್ನಿ ಗಿಡದಾಗ ಹೋಗ್ಲಿಲ್ಲ, ಹಣಿಕಿನೂ ಹಾಕ್ಲಿಲ್ಲ.
ಅಲ್ರಿ. ತಳದಿಂದ ಇಂಥ ದೊಡ್ಡ ಬಾವಿ ಅದ ಅಂದ್ರ ಒಂದ್ ಹೆಜ್ಜೆ ಇಟ್ಟು ಒಂದ್ ಬಗೆ ನೀರು ಸಹಿತ ತಗೊಳ್ಳಿಲ್ಲ ನೀವು.
ಎಂತ ಮಾತಲೇ?
ಅಲ್ಲ, ನಮ್ಗ ಬೇಕಂದ್ರ ಬಾಯಾಗ ಇಳಿಯತ್ ನಮ್ಗ ಹೇಳ್ತೀರಿ, ಹೌದಲ್ರಿ?
ಹಾ, ಮತ್ತೆ
ನೀವು ಕೂಡ ಮಾತಾಡ್ಕೊತಿದ್ರಿ, ನಾ ಬದ್ಲಿಕಾಯಿ ತಗೊಂಡ್ ಬರ್ತೇನ್ರಿ ಹೋಗಿ.
ಹಾ, ಆತಾತ್, ಹೋಗ್ ಹೋಗ್ ಹರಿ.
ಹಾ ರೀ.
ಏ ಬಾಯ್ಲಿ, ನೀ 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 ಹೆಂಗ ನೀ ಸಣ್ಣ ಬದ್ನಿಕಾಯಿ ಹರ್ಯಾಕ್ ಹೋಕ್ಕಿ,
ಯಾಕ ಈಗ ಸಾವ್ಕಾರ್ತಿ ದೊಡ್ಡ ಬದ್ನಿಕಾಯಿ ಯಾಕೆ ಹೇಳ
ಮತ್ ನಾನು ಹೋಕ್ಕಿನಲ್ಲ.
ಬೇಡಲಿ ಅವ ಏನ್ರಿ ತಿಳ್ಕೊತ
ಏನ್ ನಡ್ಸಿರ್ಲೆ ಗುನುಗುನು?
ಬಾಬಾ ಏನಿಲ್ರಿ. ಅಂದ್ರ ಸಾವ್ಕಾರ್ತಿಗೆ ಸಣ್ಣ ಬದ್ನಿಕಾಯಿ ನಾ ತಗೊಂಡ್ಬರ್ತೀನಿ. ಪಾಪ ಸಾವ್ಕಾರ್ತಿಗೆ ಯಾಕೆ ಪಡ್ದಾಗ ಕಳ್ಸಿರ್ಬೇಕು ಸಾವ್ಕಾರ, ಮುಳು ಸುಸ್ತಾವ, ಬೇಕಂದ್ರೆ ಸಾವ್ಕಾರ್ತಿಗೆ ದಂಡಿಗೆ ನಿಂದ್ರಿಸಿ ನಾನಾ ದವದವನ್ನ ಹೊರಗೆ ಕೊಡ್ತೀನಿ ಅಂತ ಅನಾತನ್ರಿ ಅವ.
ಎಷ್ಟು ಪ್ರೀತಿ ಮಾಡ್ತಿರ್ಲಿ. ಆ, ನನಗಿರ್ಲಾರ್ದ ಪ್ರೀತಿ ನಿಮಗೈತಂದ್ರ ನಿಜವಾಗ್ಲು ನಿಷ್ಠಾವಂತ ನನ್ನ ಮಕ್ಕಳು ನೀವು.
ನಮ್ಮ ಅಪ್ಪ ಹೇಳೇ ಸತ್ತನ್ರಿ, ಜನ ಸೇವೆಯ ಜನಾರ್ದನ ಸೇವೆ.
ಏನಂತ? ಆ ಜನ ಸೇವೆ ಜನಾರ್ದನ ಸೇವೆ ನಿಮ್ಮ ಅಪ್ಪ ಹೇಳ್ಯಾನ. ಮತ್ತೆ ನಮ್ಮ ಅಪ್ಪ ನನಗೇನ್ ಹೇಳ್ಯಾನ ಗೊತ್ತದನ?
ನಿಮ್ಮ ಅಪ್ಪ ಹುಟ್ರಿ ನಿಮ್ಗ ಗೊತ್ತ?
ಏನ್ ಹೇಳ್ಯಾರ್ರಿ?
ಏನ್ ನಿನ್ನವನ
ಅನ್ಬ್ಯಾಡು ಹಂಗ.
ಹಾ, ತಪ್ಪಲ್ಲ.
ಲೇ ಮಾಲಕ್, ನಾ ಏನ್ ಕಿತ್ತಾವನ?
ಹಿರಿಯರಿ ಹಿರಿಯರ್ ಅವ್ರ ಹೇಳ್ರಿ ಹೇಳ್ರಿ.
ನೀವರಿ ನೀವರಿ ನೀವರಿ.
ಹಾ, ಹೇಳ್ಯಾರ
ಹಾ ರೀ,
ಏನಂತ?
ಯಾವುದನ್ನೇ ಆಗ್ಲಿ ಬಿಗಿ ಹಿಡಿಬೇಡ ಅಂತ ಹೇಳ್ಯಾನ.
ಹಾ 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 ಹಾ, ಅಂದಲ್ಲಿ ನಿಮ್ ಮನಸ್ಸು ದೊಡ್ಡದದ್ರಿ.
ಹಾ ಹಾ
ಅಲ್ಲ, ಒಂದೇ ಮಾತಿಗೆ ಸಣ್ಣ ಸಾವ್ಕಾರ್ತಿಗೆ 2 ದಿನ ತಿರುಗಾಡ್ಸ್ಕೊಂಬ ಅಂದ್ರಿ ನೀವು.
ಹಾ,
ಅಲ್ಲ, ಅವ್ರು ಹ್ಞೂ ಅಂದ್ರ ನಾ ಏನ್ ವಲ್ಲನಂಗಿಲ್ರಿ, ಬೇಕಾದ್ರೆ ಖರ್ಚಾಗ್ಲಿ, ಈ ವಾರದ ಪಗಾರ ಪೂರ್ತಿ ಹಳಗಲ ಹೋಗಲ್ಯಾಕ್ರಿ. ಸಾವ್ಕಾರ್ತಿನಿ ಹೆಂಗ್ ಒಯ್ದಿರ್ತೀನಿ ಹಂಗ ತಂದು ಮನಿಗೆ ಹಚ್ತೇನ್ರಿ ನಾ.
ನೋಡ, ಹೆಂಗ ಕರ್ಕೊಂಡು ಹೋಗಿರ್ತೀರಿ ಹಂಗ ಕರ್ಕೊಂಡು ಬರ್ಬೇಕು.
ಹ್ಞೂ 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 ರೀ ಹ್ಞೂ.
ಎಲ್ಲರೂ ಯಾಶ್ ಆಗಿತ್ತು ನೀನು ವಂಕ ವಂಕ ಬರಂಗನ ಹೊಡಿತೀನಿ ಮಗನ.
ಏ ಏನ್ರಿ ಅಲ್ಲ, ಇಟ್ಟು ವಿಶ್ವಾಸಲಿ ನಮ್ಮ ಮೇಲೆ ನಮ್ಗೆ ಇಟ್ಟು ಕಳ್ಸಾತಿರ ಅಂದ್ಬಿಡು.
ಹಾ
ನಾ ಏನಾರೇ ಅಡ್ಡ ತಿಡ್ಡ ಹಂಗ ಬೆಳ್ಸೋ ಮಗ ಅಲ್ರಿ.
ಅಲ್ಲಿ ಗೊತ್ತಾಗ್ಯದ.
ಅಲ್ಲ, ಹೆಂಗ ಸರಳ ಒಯ್ದಿರ್ತೀನಿ ಹಂಗ ಸರಳ ತಂದು ಮನೆಗೆ ಹಾಕ್ತೀನಿ.
ಹಾ ಆಯ್ತು ಆಯ್ತು ಆಯ್ತು.
ಯಾಕ್ರಿ? ಅಲ್ಲ, ನಿಮ್ಮಲ್ಲಿ ಬಾರನ್ ಬಾರಿ ಕುಲ ದುಡ್ದವ್ರು ನಾವು, ನಮ್ಮ ಮ್ಯಾಗ ವಿಶ್ವಾಸ ಇಲ್ರಿ?
ಹಾ ಮತ್ತೆ ಎಂತ ಮಾತ್ಲೆ, ಯಾವಾಗ್ಲೂ ಐತೆ ಅಂತಾನ 2 ದಿನ ಒಯ್ ಅಂದಿನಿ.
ಹಾ ಹೌದಿಲ್ರಿ? ಹಾ ಮತ್ರಿ ಹೋಗ್ಲೆ ಸಾವ್ಕಾರ್ತವ್ರಿಗೆ ದಂಡಿಗೆ ನಿಂದ್ರು.
ಹಾ ನಿಂದಿರ್ತಿ.
ನೀ ದಮ್ಮ ದಮ್ಮದನ್ನ ಹರ್ಕೊಂಡು ಬಂದ ಸಾವ್ಕಾರ್ತಿ ಹೊಡೆದಾಗ ಹಾಕು.
ಹಾ
ಹಾ, ನಾ ಈ ಸಾವ್ಕಾರ್ತಿನ ಕರ್ಕೊಂಡು ಹೋಗ್ತೀನಿ.
ಹೋಗಿ
ಸಣ್ಣ ಸಣ್ಣ ಹೊರದು ನಾ ಈ ಸಾವ್ಕಾರ್ತಿ ಹೊಡೆದಾಗ ಹಾಕಿ. ಹೌದಿಲ್ಲ? ನಿಮ್ಗೆ ಅನುಕೂಲ ಆಯ್ತಂದ್ರ ಹಂಗ ದಂಡ ಹಿಡ್ದ ಆ ಕಡೆ ಹಾದಿ ಅದ ಮೂಲ್ಯಾಗ ಹಂಗ ತಗೊಂಡು ಪರಾರಿನೂ ಆಗಬಹುದು ನೀವು.
ಮಾಲಕ ಗೊತ್ತಾತ ಮೆಟ್ಲೆ ಹೊಡಿತಾನ ಅವ.
ನಾ ಹೇಳ್ತೀನಿ ಒಲೆ, ನಾ ಹೇಳ್ತೀನಿ.
ಏನ್ ಮಾತಾಡತ್ತಾರ್ರಿ?
ಹೇಳ್ದ್ಯಾ?
ಹಾ ತೋ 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 ನೀ ನನ್ನ ಹಿಂದಿರ್ಬೇಕು, ನಾನು ನಿನ್ನ ಹಿಂದಿರ್ತೀನಿ.
ನನ್ನಿಂದ ನೀ ಇರ್ಬೇಕಾ?
ನಿನ್ನ ಸಪೋರ್ಟ್ ನನಗಿರ್ಬೇಕು, ನನ್ನ ಸಪೋರ್ಟ್ ನಿನಗಿರ್ಬೇಕು.
ದೋಸ್ತಿಗೆ ದೋಸ್ತಿ
ಏ ಜೀವ ಹೋಗ್ಲೇ, ಜೀವ ಕೊಡ್ತೀನ, ಟೆನ್ಷನ್ ತೊಗೊಳಕ್ ಹೋಗ್ಬೇಡ ಸಾವ್ಕಾರ.
ನಡಿ.
ಅಂದಂಗ ಇವನ ಆ ಕಡೆ ಕಳಿಸ್ಲೇನ್ರಿ?
ಹಾ ಏ ನಾ ಬಾಳ ಸರಳ ಮನುಷ್ಯ ರೀ, ಯಾರು ಎಲ್ಲಿ ಹೋದ್ರು ಬೇಡ ಅನ್ನಂಗಿಲ್ಲ ಅಂತ ಹೇಳಿ ನಿಲ್ಲ.
ಹಾ ಹೌದಲ್ರಿ? ಹ್ಞೂ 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 ರೀ.
ಒಳ್ಳೆ ಮುಳ್ಳೆ ಕೇಳ್ಬೇಡ್ರಿ ನಾವು.
ಭಾಳ ದೊಡ್ಡ ಮನಸ್ಸಲೇ ನಮ್ಮ ಸಾವ್ಕಾರದ, ಭಾಳ ದೊಡ್ಡ ಮನಸ್ಸು.
ರೇ ರೇ ರೇ.
ಹ್ಮ್ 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 ಬರಲ್ರಿ?
ಹಾ ಏ ತಡಿಯೋ, ನಾನು ಬರ್ತೀನಿ.
ಯಾಕ್ರಿ?
ನಾ ಅಲ್ಲೇ ದಂಡಿಗೆ ದೂರ ನಿಂತಿರ್ತೀನಿ, ಎಂತಿಂತ ಕಾಯಿ ಹರ್ಕೊಂಡು ಬರ್ತಿ ಅನ್ನೋದು ನೋಡ್ತೀನಿ ನಾ. ನಡಿ
ಹೋಗ್ಲೆ, ನಿನ್ ಮ್ಯಾಗ ವಿಶ್ವಾಸ ಇಲ್ಲಾರ್ಕ ಹಂಗ ಮಾಡ್ತಾರ ಅವ್ರ.
ನಡಿ,
ನಾವ್ ಎಷ್ಟು ನಿಷ್ಠಾವಂತ ಅನ್ನೋದು ನೀ ತೋರಿಸ, ಕರ್ಕೊಂಡ್ ಹೋಗು.
ದೊಡ್ಡ ಕಾಯಿ ಹರಿಬೇಕಲ್ಲ ನೀ.
ಹಾ ಹೋರಿ, ನೀವು ಬರ್ತಾನ ನಾ ಇಲ್ಲೇ ಇರ್ತೀನ್ರಿ.
ಹಾ ಅಲ್ಲೇ ಇರು.
ಹ್ಞೂ ಹ್ಞೂ ರೀ, ಹಾ ರೀ.
ಹಾ ಹಾ
ಒಂದ್ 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 ಸೊಳ್ಳೆ ಸಹಿತ ಕುಂಡ್ರಲಾರ್ದಂಗ ನೋಡ್ಕೋತೀನಿ ಹೋರಿ ನೀವು.
ಹಾ.
ಸಾವ್ಕಾರ್ತಾರ ಅಲ್ರಿ, ಸಾವ್ಕಾರ ಹೇಳ್ಯಾರ್ರಿ ಪಾಪ ನಿಮ್ಗೆ ಮನ್ಯಾಗ ಕೂತೇನೆ ಬ್ಯಾಸರ ಭಾಳ ಬಂದೈತೆ, ಅದ್ರ ಸಂಬಂಧ ಒಂದ್ 2 ದಿವಸ ಎಲ್ರಿ ತಿರ್ಗಾಡ್ಲಕ್ ಕರ್ಕೊಂಡ್ ಹೋಗಂದಾನ್ರಿ.
ಹೌದೌದ್,
ನೀವು ಬರ್ತೀನಂದ್ರ ನಾ ನಿಮ್ ಕೂಡ ಇರ್ತೀನಿ.
ನಿಮ್ಗ್ ಹೇಳ್ಯಾರನ್ರಿ ಈಗ ಅವ್ರು?
ಹ್ಞೂ ಕರ್ಕೊಂಡ್ ಹೋಗ ಅಂದಾರ್ರಿ.
ಹೌದ್ರಿ, ನನಗೂ ಬ್ಯಾಸರ ಆಗೈತಿ. ಅದ್ ನಮ್ಮ ಅಕ್ಕ ನೋಡಿದ್ರ ಅದೊಂದ್ ಕೋಲ್ಯಾಗ, ನಾನೊಂದ್ ಕೋಲ್ಯಾಗ, ನನ್ನ ಗಂಡ ನೋಡಿದ್ರ ಅದೊಂದ್ ಕೋಲ್ಯಾಗ.
ಹಾ ರೀ,
ಹಿಂಗಾಗಿ ರಾತ್ರಿ ಕನಸದಕ್ ಬೀಳಲ್ಲಾಗ್ಯಾವ ನಮಗ.
ತಲೆ ಕೆಡ್ಸ್ಕೋಬೇಡ್ರಿ ನೀವು. ನಿಮಗೆ 2 ದಿನ ರೀ, ಇವತ್ತೇನ್ ಕರ್ಕೊಂಡ್ ಹೋಗ್ತೀನಲ್ರಿ, ಇವತ್ ರಾತ್ರಿ ಗ್ಯಾರಂಟಿ ಕನಸು ಬೀಳ್ತೈತಿ ನಿಮ್ಗೆ.
ಹಾ
ನಿಮ್ಗೆ ರಾತ್ರಿ ಏನ್ ಕನಸು ಬಿದ್ದಿರ್ತೈತ್ಲ, ಮರುದಿವ್ಸ ರಾತ್ರಿ ಆ ಕನಸು ನನಸು ಮಾಡೋ ಜವಾಬ್ದಾರಿ ನಾನು. ನೀವು ಹೊಟ್ಟೆ ತಲೆ ಕೆಡಿಸ್ಕೋಬೇಡ್ರಿ. ಇನ್ನು ಬದನೆಕಾಯಿ ಅಡಗಾಯಿ ತಿನ್ನೋದು ಬಿಟ್ಬಿಡ್ರಿ ನೀವು.
ಹಾ ರೀ,
ಇನ್ನು ತಿನ್ಸುದ ಬೇರೆ ತಿನ್ನಿಸ್ತೀನಿ ನಿಮಗೆ. ನೀವು ಹ್ಞೂ ಅಂದ್ರ ನೀವು ಮುಂದೆ ನಡ್ರಿ, ನಾ ಒಂದು 4 ಕಾಯಿ ಹರ್ಕೊಂಡ್ ಬರ್ತೀನಿ. ಅಕ್ರನ್ನ ಮನ್ಯಾಗ ಇಟ್ಟ ಹಂಗ ನೀವು ಬ್ಯಾಗ್ ಅದ್ ರೆಡಿ ಮಾಡಿ ಇಟ್ಕೋರಿ. ಹಾ ರೀ, ಸಾವ್ಕಾರ್ಗ ದೊಡ್ಡ ಸಾವ್ಕಾರ್ತಿಗೆ ಆ ನನ್ನ ಮಗ ಅದನ್ಲ, 3 ಮಂದಿಗೆ ಜೋಡ್ ಮಾಡಿ ಅವ್ರಿಗೆ ಹೇಳಿ ಕೇಳಿ ನಾನು ಬಂದ್ಬಿಡ್ತೀನಿ.
ಆಯ್ತ್
ಹಾ ರೀ, ನೀವು ಮುಂದೆ ನಡ್ರಿ.
ಜಲ್ದಿ ಬರ್ರಿ ಮತ್ತ.
ಬದ್ನಿಕಾಯಿ ಎಳಿವ ತರ್ಲೇನ್ರಿ?
ಎಳಿವೇನ್ ಬ್ಯಾಡ್ರಿ, ಸ್ವಲ್ಪ ಬಿರ್ಸ ಇರ್ಲಿ.
ಹಾ ಹಾ, ಹುಡ್ಡಿಕಾಡಿ ತರ್ತಾನೆ ನಡ್ರಿ. ಹಾ ಬರ್ತೀನಿ ನಡ್ರಿ.